Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ನಲ್ವ, ನಾಳೆ ನಾವು ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿ. ಸೊ ಇವಾಗ ಬೆಳಗ್ಗೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ನಮ್ಮಮ್ಮ ಬೇಗನೆ ಎಬ್ಬರಿಸಿದ್ದಾರೆ. ಸೊ ಬೇಗ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಸ್ಸಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಎಬ್ಬರಿಸಿದ್ರು. ಸೊ ನಾವು ಎದ್ದು ಬೆಡ್ಶೀಟೆಲ್ಲ ಎತ್ತಿಟ್ಬಿಟ್ಟು ಸೊ ನಾವು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಹೊರಟೆ. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಎದ್ದು ನೋಡಿ ಹೋದರೆ ಕುಕ್ ಕೋಳಿಗಳಿಗೆಲ್ಲ ಊಟ ಇರಲ್ಲ, ನಮ್ಮಪ್ಪ ಹಾಕ್ತಾರೋ ಇಲ್ವೋ ಅಂತ ಹೇಳಿ ಅವರೇ ಕೂರಿಸ್ಕೊಂಡು ಊಟ ಮಾಡಿಸ್ತಿದ್ದಾರೆ. ಅದನ್ನು ಕೂತ್ಕೊಂಡು ನೋಡ್ತಾ ಇದ್ದ. ನಮ್ಮಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ತನು ನೋಡಿ ಅವಳು ಬಂದು ರೆಡಿ ಆಗ್ತಿದ್ದಾಳೆ. ಇವಾಗ ನಾನು ನೆಕ್ಸ್ಟ್ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಹೋಗ್ತಾ ಇದ್ದಾರೆ. ಸೊ ಅದನ್ನ ಫಸ್ಟ್ ರೆಡಿ ಮಾಡಿ ಬಿಟ್ಬಿಟ್ಟು ನಾನು ಇವಾಗ ರೆಡಿ ಆಗಕ್ಕೆ ಹೋಗ್ತಾ ಇದ್ದೀನಿ. ನಮ್ಮಮ್ಮನೂ ಅಷ್ಟರಲ್ಲಿ ಮನೆಯೆಲ್ಲ ಒರೆಸ್ಬಿಡ್ತೀನಿ, ನೀನು ಫ್ರೆಶ್ ಅಪ್ ಆಗಿ ಬಾ ಅಂದರು. ಸೊ ಅಷ್ಟರಲ್ಲಿ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಹೋಗ್ತಾ ಇದ್ದೀನಿ. ನೋಡಿ ಸಿಕ್ಸ್ ಥರ್ಟಿ ಆಗಿದೆ. ಸೊ ನೋಡಿ ನಾನು ಈ ಥರ ರೆಡಿ ಆಗಿದ್ದೀನಿ. ಸೊ ನಾನು ಸಿಂಪಲಾಗಿ ಡ್ರೆಸ್ ಹಾಕೋತೀನಿ ಅಂತ ಅಂದರೆ ನಮ್ಮಮ್ಮ ಬೇಡ ಇದೇ ಹಾಕೋ ಅಂತ ಹೇಳಿ ನನಗೆ ಈ ಥರ ರೆಡಿ ಮಾಡಿ ಮಾಡ್ಕೊ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಥರ ರೆಡಿ ಆಗಿದ್ದೀನಿ. ಸೊ ಸೆವೆನ್ ಥರ್ಟಿಗೆ ಬಸ್ ಇರೋದು ನಮ್ಮೂರಿಂದ. ಸೊ ನಾವು ಕೂಡ ಅಷ್ಟು ರೆಡಿ ಆಗೋಣ ಅಂತ ಹೇಳಿ ಹೊರಟಿದ್ವಿ. ಸೊ ನಾವು ಮನೆ ಬಿಟ್ಟಾಗ ಸೆವೆನ್ ಸೆವೆನ್ ಟೆನ್ ಆಗಿತ್ತು. ನೋಡಿ ನನಗೆ ನಮ್ಮಮ್ಮ ಈ ಥರ ಗ್ರ್ಯಾಂಡಾಗಿ ರೆಡಿ ಆಗೋಕೆ ಹೇಳ್ಬಿಟ್ಟು ನಮ್ಮಮ್ಮ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದಾರೆ. ಸೊ ಅವರು ಫ್ರೆಶ್ ಅಪ್ ಆಗಿ ಬಂದು ಮನೆ ದೀಪ ಎಲ್ಲ ಹಚ್ಚಿ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ತನು ಹೋಗಿ ಕೈ ಮುಕ್ಕೊಂಡು ಬರ್ತಿದ್ದಾಳೆ. ನಾನು ಹೋಗಿ ಕೈ ಮುಕ್ಕೊಂಡು ನಮ್ಮ ತಾತಂಗೂ ಕೈ ಮುಕ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬೀಗ ಲಾಕ್ ಮಾಡಿಕೊಂಡು ನಮ್ಮಪ್ಪ ಪಪ್ಪಗೆ ಕಾಲ್ ಮಾಡಿ ಕೀ ಎಲ್ಲಿಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ನಮ್ಮಪ್ಪನೂ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಸೊ ಅವ್ರಿಗೆ ಹೇಳಿಬಿಟ್ಟು ಕೀ ಇಟ್ಬಿಟ್ಟು ಸೊ ನಾವೀಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡಿ ಇದು ನಮ್ಮಮ್ಮ, ನಮ್ಮ ಅಜ್ಜಿ, ನಾನು, ನನ್ನ ತಂಗಿ, ಅದ್ವಿ. ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಹೋಗ್ತಾ ಹಾಗೆ ನಮ್ಮೂರಲ್ಲಿರುವಂಥ ದೇವಸ್ಥಾನಕ್ಕೆ ಕೈ ಮುಗಿದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಈ ಕಂಪ್ಲೀಟ್ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಸೊ ಇವರು ನಮ್ಮಮ್ಮ ಅವ್ರ ಚಿಕ್ಕಮ್ಮ ಅಂದರೆ ನಮ್ಮ ಅಜ್ಜಿ, ಅವರು ನಮ್ಮ ಪಕ್ಕದ ಮನೆ ಅಜ್ಜಿ. ಸೊ ನಾವಿಷ್ಟು ಲೇಡೀಸ್ ಎಲ್ಲ ಸೇರಿ ನಾವೇ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನ ಆಗಿತ್ತು ಹೋಗ್ತಾ ಇದ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿಲ್ಲ. ಸೊ ನಾವೇ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ನಾವು ಕನಕಪುರಕ್ಕೆ ಹೋಗಿ ತಿಂಡಿ ಎಲ್ಲ ತಿಂದ್ಕೊಂಡು ಕನಕಪುರದಿಂದ ನೆಕ್ಸ್ಟ್ ಅಲ್ಲಿಂದ ಬೇರೆ ಬಸ್ಸಲ್ಲಿ ಹೋದ್ವಿ. ಡೈರೆಕ್ಟ್ ನಮಗೆ ಕನಕಪುರದಿಂದನೇ ಮಹದೇಶ್ವರ ಬೆಟ್ಟಕ್ಕೆ ಡೈರೆಕ್ಟ್ ಬಸ್ ಇತ್ತು. ಸೊ ಹಾಗಾಗಿ ಡೈರೆಕ್ಟೇ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಹೋಗ್ತಾ ಫುಲ್ ಎಂಜಾಯ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಜರ್ನಿ ಏನಷ್ಟು ಹಿಂಸೆ ಅಂತ ಅನ್ನಿಸ್ಲಿಲ್ಲ. ಹೋಗ್ತಾ ಅಲ್ಲಿ ತಾಳ್ಬೆಟ್ಟದ ಹತ್ರ ಬೇಗನೆ ಹೋದ್ವಿ. ಒನ್ ಓ ಕ್ಲಾಕಿಗೆಲ್ಲ ಹೋಗ್ಬಿಟ್ಟಿದ್ವಿ. ಒನ್ ಓ ಕ್ಲಾಕ್ ಒಂದು ಒಂದು.
ಉಗೇ ಉಗೇ.
ನೆಕ್ಸ್ಟು ಅಲ್ಲಿ ತಾಳ್ಬೆಟ್ಟಲ್ಲಿ ಬಸ್ಸು ಸ್ಟಾಪ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ, ಬಟ್ ಸ್ಟಾಪ್ ಮಾಡಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ಮುಂದೆ ಹೊರಟ್ವಿ. ಸೊ ಕರ್ವ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದ್ದಂಗೆ ಎಲ್ಲರೂ ಬಸ್ಸಲ್ಲಿ ಎಲ್ಲ ಇದ್ದಿದ್ದವರೆಲ್ಲ ಫುಲ್ಲು ಕೂಗೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಿದ್ರು. ಎಲ್ಲ ಉಗೆ ಉಗೆ ಅಂತ ಅಂದ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಎಲ್ಲ ಸಾಂಗ್ ಎಲ್ಲ ಹಾಡಿಕೊಂಡು ಅಲ್ಲಿಂದ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ಬೇಗನೆ ಹೊರಟಿದ್ವಿ. ಬಿಸಿಲು ಕೂಡ ತುಂಬ ಇದ್ದಿದ್ದರಿಂದ ಸೊ ಬೇಗ ಹೋಗಿದ್ದು ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡ್ವಿ. ಸಂಜೆ ಮಳೆ ಗಿಳೆ ಬಂದರೆ ಅಂತ ಅಂದ್ಕೊಂಡು ಅಂದ್ಕೊಂಡು ಹೋದ್ವಿ. ಬೇಗನೆ ಹೋಗ್ಬಿಟ್ಟಿದ್ವಿ. ಬಟ್ ಏನೂ ಅಷ್ಟು ರಿಸ್ಕ್ ಅಂತಲೇ ಅನಿಸಿಲ್ಲ. ಪಾಪು ಇದ್ರೂ ಬಸ್ಸಲ್ಲಿ ಅಷ್ಟು ರಿಸ್ಕ್ ಅಂತಲೇ ಅನಿಸಿಲ್ಲ ನಮಗೆ. ಸೊ ಬೇಗ ಹೋಗಿದ್ರಿಂದ ಏನಾದರೂ ರೂಮ್ ಗೀಮ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಹೋಗಿ ಅಂದ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಸಂಜೆ ಜಾತ್ರೆ ಎಲ್ಲ ಇರುತ್ತೆ, ಬಟ್ ಮೆರವಣಿಗೆ ಎಲ್ಲ ಮಾಡ್ತಾರೆ, ತೇರೆಲ್ಲ ಎಳೀತಾರೆ ಅಂತ ಹೇಳಿದ್ರು ಅಲ್ಲಿ. ಸೊ ಹಾಗಾಗಿ ನಾವು ರೂಮ್ಗೆ ಹೋದರೆ ಅದೆಲ್ಲ ನೋಡೋಕ್ಕಾಗಲ್ಲ, ಇಲ್ಲೇ ಇರೋಣ ಅಂತ ಹೇಳಿದ್ರು. ಸೊ ಹೋಗ್ಬಿಟ್ಟು ಅಲ್ಲೇ ಏನು ಗೋಪುರ ಎಲ್ಲ ಮಾಡಿದ್ದಾರೆ, ಅಲ್ಲೇ ಹೋಗಿ ನಮ್ಮ ಲಗೇಜೆಲ್ಲ ಇಟ್ಬಿಟ್ಟು ಏನು ಅಮೌಂಟ್ ಏನಿದೆ ಅದನ್ನು ಮಾತ್ರ ನಾವು ಎತ್ಕೊಂಡು, ಬೇರೆ ಲಗೇಜ್ ಬಟ್ಟೆ ಮಾತ್ರ ಅಲ್ವಾ ಎತ್ಕೊಂಡು ಹೋಗಿರೋದು, ಆ ಲಗೇಜ್ನ ಅಲ್ಲೇ ಇಟ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಕಲ್ಯಾಣಿ ಹತ್ರ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಂತೂ ಫುಲ್ಲು ಏನು ಸಂಜೆ ದೇವರು ಬಿಡ್ತಾರೆ ಅಂತ ಹೇಳಿದರು. ಸೊ
ಯಾವ್ದಾದ್ರು ಬಂದ್ರೆ ಒಳ್ಳೆ ಕೆಲಸವನ್ನು ಮಾಡುವ. ಏಕೆಂದ್ರೆ ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟದ್ದು ತೀರುವರೆಗೂ ಇರುತ್ತೆ.
ಅರ್ಶಿನ ಕುಂಕುಮ ಕೊಟ್ಟನಾಕೆ ಕೊಡೋದು आणि केळार खून तोड.
ನೀವು ಆಶೀರ್ವಾದ ಮಾಡಿ ನನ್ನ ಮಕ್ಕಳನ್ನೆಲ್ಲ ಒಳ್ಳೆಯವ್ರನ್ನ ಮಾಡಿ. ಹಾಗೆ ನಗಿತಾರೆ ನಾರದರಮ್ಮ.
केळा मेल बेटा खून तोड.
ಯಾರಾದ್ರೂ ಮಂತ್ರ ಹಾಕಿ ಒಳ್ಳೆಯವ್ರು ಮಾಡೋ ಹಾಗಿದ್ರೆ ಈ ಪ್ರಪಂಚದಲ್ಲಿ ಕೆಟ್ಟವರು ಅನ್ನೋರು ಇರ್ತಲೇ ಇರಲಿಲ್ಲ ತಾಯಿ.
ಅರ್ಶಿನ ಕುಂಕುಮ ಕೊಟ್ಟನ ಫೋಡು.
ಕೇಳು, ಧೀರತ್ವಂ ಆರ್ದ್ರತ್ವಂ ಪ್ರಿಯವಕ್ತೃತ್ವಂ
ಬೇರ್ ಕಟ್ಟು ಬೇರ್ बेटा कोण
ತರ ಜನ ಮೈನ್ छोड़ रहे कोने होळी ने
ಕುಶಲಂಚ ಅಭ್ಯಾಸೇನ ನಲಭ್ಯಂತಿ ಚತ್ವಾರಿ
मस्त
पतरा देखा अपने चार पांच
ಸಹಜ ಈ ನಾಲ್ಕು ಗುಣಗಳು ಹುಟ್ಟುಗುಣವಾಗಿ ಬರ್ಬೇಕಮ್ಮ.
चार पाच माई कचरा महाराणी.
ಹೇಳಿಕೊಟ್ಟ ಗುಣ ಎಲ್ಲಿವರೆಗೂ ನಿಲ್ಲುತ್ತೆ? ಯಾರಿಗಾದ್ರೂ ಒಂದು ಮಾತು ಹೇಳ್ಕೊಟ್ರೆ ಅವರಿಗೆ.
ಎತ್ ರೇಟ್ ಕೆತ್ತಕ್ರಿ ಒತ್ನಿ ಎತ್ರೆ ಭಾಟಾ ಪರು ಒತ್ತ
ಅಲ್ಲಿ ನೋಡಿ ಹೆಂಗ.
ಅಲ್ರು छोरांदा करत नाही ಒತ್ತು ಸ್ವಾಮಿದಾಗ ಏಟ್ರೆ ಅದೇ ಕನ್ಯಾಸಿ ಜಾರಿ. ಏ ಇದ್ರ ಚಾಲು.
ಹಬ್ಬಕ್ಕೆ ಅಂತ ಹೇಳಿ ಏನು ಲಕ್ಷ್ಮಿನ ದೇವಸ್ಥಾನದಲ್ಲಿ ಲಕ್ಷ್ಮೀ ಸ್ಥಾಪನೆ ಮಾಡಿದ್ರಂತೆ, ಅದನ್ನು ಇವತ್ತು ಸಂಜೆ ಇಲ್ಲಿ ವಿಸರ್ಜನೆ ಮಾಡ್ತೀವಿ ಅಂತ ಹೇಳಿದರು. ಸೊ ಅದರಿಂದಾಗಿ ಆ ಕೊಳದಲ್ಲಂತೂ ಎಷ್ಟು ಹಾವುಗಳಿತ್ತು ಅಂದರೆ ನಮಗಂತೂ ಹೋಗೋಕ್ಕೆ ಭಯ ಆಗ್ತಿತ್ತು. ಅದ್ವಿ ಅದನ್ನ ನೋಡಿ ಅಂತೂ ಫುಲ್ಲು ಏನು ಹಾವು ಹಾವು ಅಂತ ಹೇಳಿ ಅದನ್ನೇ ನೋಡಿಕೊಂಡೇ ನಿಂತಿದ್ದ. ಸೊ ನಾವು ಹೋಗಿ ಗಂಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮೇಲ್ಗಡೆ ಬಂದ್ವಿ. ಬಂದು ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಬಂದಿದ ತಕ್ಷಣ ಕೊಳದಲ್ಲಿ ಸ್ನಾನ ಮಾಡಿಕೊಂಡು ಹೋದರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಗಂಗೆ ಪೂಜೆ ಮಾಡೋದು ಗಂಗೆ ಲಕ್ಷ್ಮಿನ ವಿಸರ್ಜನೆ ಮಾಡೋದ್ರಿಂದ ಗಂಗೆಯಲ್ಲಿ. ಬಟ್ ಇವತ್ತು ಯಾರಿಗೂ ಅಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಬಿಡ್ತಾ ಇರಲಿಲ್ಲ. ಸೊ ನಾವು ಪೂಜೆ ಮಾಡ್ಕೊಂಡು ಡೈರೆಕ್ಟ್ ದರ್ಶನಕ್ಕೆ ಹೋದ್ವಿ. ದರ್ಶನನೂ ಅಷ್ಟೇ, ಅಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ, ತುಂಬ ಚೆನ್ನಾಗಾಯಿತು. ಹೋಗಿ ದ ಮಾದಪ್ಪನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಪ್ರಸಾದಕ್ಕೆ ಅಂತ ಹೇಳಿ ಹೋದ್ವಿ. ಮೂರು ಗಂಟೆ ಆಗಿಬಿಟ್ಟಿತ್ತಲ್ವ, ಬೆಳಗ್ಗೆ ತಿಂಡಿ ತಿಂದಿದ್ದು, ಊಟ ಏನು ಮಾಡೇ ಇರಲಿಲ್ಲ. ಅದ್ವಿ ಅಂತೂ ಬೆಳಗ್ಗೆಯಿಂದ ಒಂದು ತುತ್ತು ಊಟನೂ ತಿಂದಿಲ್ಲ, ಒಂದು ತುತ್ತು ಅನ್ನನೂ ತಿಂದಿರಲಿಲ್ಲ. ಏನು ಕೊಟ್ಟರು ಬೇಡ ಬೇಡ ಅಂತಿದ್ದ. ಬರೀ ಜ್ಯೂಸ್ ಕುಡ್ಕೊಂಡು ಒಂದೆರಡು ಲೇಸ್ ಏನೋ ತಿಂದಿದ್ದ ಅಷ್ಟೇ. ಅದು ಬಿಟ್ಟು ನಾವೆಲ್ಲ ತಿಂಡಿ ಮಾಡಿದರೂ ಅವ್ನು ತಿಂಡಿನೇ ಮಾಡಿರಲಿಲ್ಲ. ಅಲ್ಲೇ ಬಂದು ಅವನ ಕೈಯಾರೆ ಪ್ರಸಾದನ ತಿಂದ. ಅದಂತೂ ಎಲ್ಲರಿಗೂ ಫುಲ್ಲು ಆಶ್ಚರ್ಯ ಆಶ್ಚರ್ಯ ಆಗ್ಬಿಟ್ಟಿತ್ತು. ಅವನು ಬೆಳಗಿಂದ ಒಂದು ತುತ್ತು ಊಟ ಮಾಡದೆ ಇಲ್ಲಿ ಬಂದು ತಿಂತಾನಲ್ವ ಅಂತ ಹೇಳಿ ನಮ್ಮ ಅಮ್ಮ ಅವರೆಲ್ಲ ಫುಲ್ ಅವ್ನು ಮಾತಾಡ್ತಾ ಇದ್ರು ಅದ್ರ ಬಗ್ಗೆನೇ. ಅವನು ಅವನ ಕೈಯಾರೆ ಅವನೇ ಊಟ ಎಲ್ಲ ಮಾಡ್ತಾಯಿದ್ದ. ತುಂಬ ಖುಷಿ ಆಯಿತು ಅವನು ಆ ಥರ ಇದ್ದಿದ್ದು. ನಾವೆಲ್ಲ ತಿಂಡಿ ಮಾಡಿದ್ರು ಅವನಂತೂ ಒಂದು ತುತ್ತು ಊಟನೂ ತಿಂದಿರಲಿಲ್ಲ. ಅಲ್ಲೇ ಬಂದು ಅವನ ಕೈಯಾರೆ ಅವನೇ ತಿಂದು ಹೊಟ್ಟೆ ತುಂಬ ಅವನೇ ಊಟ ಮಾಡ್ದ. ಒಂಥರ ಅದೇನೋ ಒಂಥರ ಫೀಲ್ ಆಯಿತು. ಸೊ ನಾವು ನೆಕ್ಸ್ಟ್ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಎಷ್ಟೊಂದು ಊಟ ನಾವು ಹೋಗ್ಬೇಕಾದ್ರೆ. ಸೊ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತ ಹೇಳಿ ಸೊ ಅಲ್ಲೇ ನಾವೇನು ಲಗೇಜ್ ಇಟ್ಟಿದ್ವಿ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಎಲ್ಲ ಮಾತಾಡಿಕೊಂಡು ಕೂತಿದ್ವಿ. ಸೊ ಎಲ್ಲ ಆಮೇಲೆ ಸಂಜೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ವ, ಅವಾಗ ಒಂದು ರೌಂಡ್ ಹೋಗೋಣ ಕೆಳಗಡೆ ಎಲ್ಲ ಅಂತ ಹೇಳಿ ಸೊ ನಾವು ಹೋಗಿ ಮೇಲ್ಗಡೆ ಅಲ್ಲಿ ಇದು ಹಾಕಿದ್ದಾರೆ ಗೋಪುರ, ಅಲ್ಲಿ ಹೋಗಿ ನಾವು ಕೂತ್ಕೊಂಡಿದ್ವಿ. ಸೊ ಅದ್ವಿನೂ ಅಷ್ಟೇ ಫುಲ್ಲು ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ದ. ಅವನಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಎಲ್ಲರ ಜೊತೆನೂ ಅಷ್ಟೇ ಅವನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ, ಆಟ ಆಡ್ತಿದ್ದ ಎಲ್ಲರ ಜೊತೆನೂ. ಅವನ ಪಾಡಿಗೆ ಅವನು ಆಟ ಆಡ್ತಿದ್ದ. ನಾವು ಕೂತ್ಕೊಂಡು ಸ್ವಲ್ಪ ಹಿಡಿಯೋಕೆ ಹೋಗೋದು ಆ ಥರ ಎಲ್ಲ ಮಾಡ್ತಿದ್ದ. ಸೊ ಹಾಗೆ ಈ ಥರ ಆಟ ಆಡಿಕೊಂಡು ಸಂಜೆವರೆಗೂ ಟೈಮ್ ಪಾಸ್ ಮಾಡಿದ್ವಿ.
ಅದು ಅಲ್ಲಿ ಹೋಗು, ಅದು ಅಲ್ಲಿ ಅಲ್ಲಿ.
ಸಂಜೆ ಆಗ್ತಿದ್ದಂಗೆ ಒಂದು ಐದು ಗಂಟೆ ಆರು ಗಂಟೆ ಆಗಿಬಿಟ್ಟಿತ್ತು.
ಹಾ, ಹೋಗು, ಅದು ಅದು.
ಫೈವ್ ಓ ಕ್ಲಾಕ್ ಇರ್ಬೋದೇನೋ, ಟೈಮೆಲ್ಲ ನೋಡೇ ಇಲ್ಲ ನಾವಂತೂ.
ಏಯ್
ಫೈವ್ ಓ ಕ್ಲಾಕ್ ಹಂಗೆ ಆನೆನ ಮೇವು ತಿನ್ನೋಕ್ಕೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟಿದ್ರು ಮೇಯಿಸ್ಕೊಂಡು ಬರೋಕ್ಕೆ.
ಕಾಸ್ ಕಾಸ್ ಕಾಸಿ ಬಡಗಿ
ಸೊ ಸಂಜೆ ಒಂದು ಐದು ಗಂಟೆ ಹಂಗೆ ಅದನ್ನು ಕೂಡ ಕರ್ಕೊಂಡು ಬರ್ತಾಯಿದ್ರು.
ಪೂರೆ ಪಕಡ್ ಪಕಡ್ ಜಾನ್
ಸೊ ಅದನ್ನು ನೋಡೋಕೆ ಹೋಗೋಣ ಅಂತ ಹೇಳಿ ನೋಡಿ ಬರ್ತಾಯಿದೆ, ಅಲ್ಲಿ ಆನೆ ಎಂಟ್ರಿ ಆಗ್ತಿದೆ.
ಪಕಡ.
ಸೊ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಸೊ ಹೋಗೋಣ ಅಂದ್ಬಿಟ್ಟು ನಮ್ಮಮ್ಮ, ನಾನು, ನಮ್ಮಜ್ಜಿ ಎಲ್ಲರೂ ಒಟ್ಟಿಗೆ ಹೋದ್ವಿ. ಸೊ ಅದ್ವಿ ಅಂತೂ ಎಲಿಫೆಂಟ್ ನೋಡೋಕ್ಕೆ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಿದ್ದ. ಅವನಂತೂ ಅಮ್ಮ ಎಲಿಫೆಂಟ್ ಎಲಿಫೆಂಟ್ ಅಂತ ಬೆಳಗ್ಗೆಯಿಂದನೂ ಕೇಳ್ತಾನೆ ಇದ್ದ. ಹೇಳ್ಬಿಟ್ಟಿದ್ದೆ ಅವನಿಗೆ, ಇಲ್ಲಿ ಎಲಿಫೆಂಟ್ ಇದೆ ತೋರಿಸ್ತೀನಿ ಅಂತ ಹೇಳಿ ಫುಲ್ ಅದನ್ನೇ ಕೇಳ್ತಾನೆ ಇದ್ದ. ಸೊ ಬಾ ಇವಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಅಲ್ಲಿ ಫೋನೆಲ್ಲ ವೀಡಿಯೋ ಮಾಡಬೇಡಿ ಅಂತ ಅವ್ರು ಹೇಳ್ತಾ ಇದ್ರು. ಬಟ್ ನಾವು ಏನೋ ತುಂಬ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಮಾಡ್ಕೋತಿದ್ವಿ. ನೋಡಿ ಅವ್ರು ಹೇಳ್ತಾ ಇದ್ದಾರೆ ಹೊಡೆದ್ಬಿಡುತ್ತೆ ಬೇಡ ಎತ್ಕೊಂಡು ಬರಬೇಡಿ ಅಂತ ಹೇಳಿದ್ರು. ಫೋನ್ ಆಫ್ ಮಾಡಿಬಿಟ್ಟು ಹೋಗಿ ಅದನ್ನು ಮುಟ್ ಹಾಗೆ ಅದು ಆನೆ ಸೊಂಡಿಲು ತಲೆ ಮೇಲೆ ಇಟ್ಟಾಗಂತೂ ಫುಲ್ಲು ಭಾರ ಅಂತ ಅನ್ನಿಸ್ತಿತ್ತು.
जाबड़ी छे नहीं जेती भांज भांज मुंडे
એ જાબડો છે, જાબડી જાબડો એ માઈ માઈ જાબડો છે.
जावड़े रेवाना कहीं खाते हूँ। आज साथी छकड़ा गाबड़ छकड़ा छे।
મુના છે થોડો
गाबड़ छ
હા.
बेसारो आदो बादो ओसड़ो ओसड़ो फेंकेरो।
वो कहीं से देखो मुंडा में।
मुसरी कोनी केरी थी देखे मुसरी कतरा काय को मांग रही छे।
वो बातें कर रही जोर बातें करा रही चाहिए।
को।
वो आकल आकच ते कारी कोर लारा जी वो।
काय मोनी हड़ता बसनी। अब मुझे तो पढ़नी।
पानी कुतरी पालो खाई नहीं हो दड़ दड़ी नार खाई रो।
पालो रतई वो ढूंढ रही चू।
अवेन मेलो एक देख काल रखो नहीं अम्मा पकड़नु कुछ।
ये कोणा
ಅದು ಬೂ ಕೈ ಬೀರಿ देखो रा भरलच सारी।
पानी पानी पिए वास्ते बटाड़ी थी बस पानी मंगाल।
वो
पानी पिए सारू
वो अब देख उंदालच वो कई उंदालच वो वाह।
यप्पा अयो।
हाँ हाँ वेनी ऊच पी लेणु तो नल्ली थी उंदालो पीछे तो फिर जा आ देखो
हाँ आई ओने हाथ
हाथ कोनी और ना
वही जाना था सोंडले मांगाले बस आडो
मोय हाथ होई।
ಮತ್ತೆ ಬೀರೆ ದುಂಡಿ ದಾಖಲು ಉಂಡೋ
हुंदारी देखे मुंडो मात्र गावडी जुंडी दख
ಗೋಲನೆ ದಾಖ.
मुंडो मुंडो मालकी दोखोंची दोनी
भगवान ने कहीं ही कर मल रहा ने देख दे रे साथ
ते
टीको देख नी।
पुकारला च उपर दो जना दो जना हाँ पुकारला चूज कना को एक वर्ष मी एकणा दिटी थी।
केर घिसाई जनी घिसाई नी जना केर घिसलं।
ಸೊಪ್ಪಿಲ್ಲಾಗಿರೋದು ಉದಯ ಹೋ ಕೈಗೆ ಉದರ್ ಕೈ ಮಾತೆಗಾರ ದೇಖೆ ಅವನ್ನೆಲ್ಲಾರು.
दे हाल मांगरी। ಅದೇ ಕುಡಾರ ನಡೆ ಡೋಕರಾಚ ದಡೆ ಜಾತ್ರೆ मा ಕುಡಾರ कोनी कुड़ा चरा रायो को
ಹಾ ಅದೇ ಹೂ ಮಮ್ಮು ಗಾಲ ಎತ್ಕರ ಅದು ಹೂ ಮಮ್ಮು ಗಾಲ ಎತ್ಕರ ಅಂದ घिस रोको
गाल कसन तोड़ रो की ओने खेड़ ओने खेड़ रच कड़ा कुड़ा कुड़ा पकड़े ना आयो को आयो जना
चरालाय वळ
चैन किन हुमेर मुला ओने बात मान लेन चको हुमेर मुला ही जाल
चको जालरी वो अतरात भंडलेंदी चतो।
ಯಪ್ಪಾ ಉದ್ದಮ್ಮೇನ ಹಾತೇಮ್ ಚಲ್ಲೇನ್ ಚಾಡಣಿ.
ಬಾಪುರಾಯ್.
बार पाड
हाँ आई
एक गीत बोल रहे ना गड्ढे मार ले
सामने सामने सांग बोल रही
कहीं घिसला रो.
और बहुत है गिंजरे मेरे को.
ओ बांध रोज फरन.
अजय कंटी सांद्रो
ಮತ್ತೆ हम्म
कोण है रकडले ते मारे होतो टांग मेला मजना मरला.
ए ओनर वास
माला अर्था वजो सिकामल रखो यो पड़गीस रमल रजो.
ಮೈಸೂರ ಮಾರಿ ಹೆಂಗ್ ತೋರ್ಸಿ
हम्म पड़गीस रखो से बरकाणु ताने.
ಹಲೋ. ಹಾ
ಅವಡಾಕೋ ಆದ್ಮಿ ರವಡ ಗಟ ಬಾತ್ ಮಾಲ.
अयो देख
ಹೇಳೆ. ಹಲೋ. ಹಾ ಹಾ.
वो टांग पड़े साथ मत पड़ो ನೀವು टांग सी पेसात हाथ पड़न
ನಾನೇ ನೋಡ್ತಾ ಇದ್ದೀನಿ. ಹಾ ತೋರ್ಸ್ಲೇ, ವಿಡಿಯೋ ಕಾಲ್ ಮಾಡು ತೋರ್ಸ್ತೀನಿ.
टांगे सिंपल साथ हाई उंचो पड़ो याವು
ಇನ್ನ ಅದೇನೇನೋ ಮಾಡ್ತೈತ್ ಗೊತ್ತಾ?
ಸೊಂಡ್ಲು.
ಆಮೇಲೆ ತುಂಬ ಹೊತ್ತು ಅಲ್ಲೇ ಎಲಿಫೆಂಟ್ ಹತ್ರನೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೆಕ್ಸ್ಟ್ ಅಲ್ಲಿ ತುಂಬ ಜನಗಳಿದ್ದರು, ಅದಕ್ಕೂ ಕೂಡ ಮೇವು ಹಾಕ್ತೀವಿ ಅಂತ ಹೇಳಿದಾಗ ಸೊ ನಾವು ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗೋಣ ಅಂತ ಹೇಳಿ ನೆಕ್ಸ್ಟ್ ಅಲ್ಲಿ ಬಸವ ಸ್ಟ್ಯಾಚು ಏನಿದೆ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹೊತ್ತು ಹೋದರೆ ಇಲ್ಲಿ ತೇರು ಎಳಿತಾರೆ, ಚಿನ್ನದ ತೇರು ಎಳಿತಾರೆ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ನಾವು ಇಲ್ಲಿ ಹೋಗಿ ಬಂದುಬಿಡೋಣ, ಅಲ್ಲಿ ಪೂಜೆ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೊರಟ್ವಿ. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ನಾಳೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನೆಕ್ಸ್ಟ್ ಅಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿ ಏನು ತೇರು ಎಳಿತೀವಿ ಅಂತ ಹೇಳಿದ್ರು, ಅಲ್ಲಿ ಹೋದ್ವಿ. ಹಾಗೆ ಲಕ್ಷ್ಮೀ ವಿಸರ್ಜನೆ ಅನ್ನ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿಕೊಂಡು ನಾವು ಕೂಡ ಕೂತಿದ್ವಿ. ಸೊ ಈ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದೇ ಕಂಟಿನ್ಯೂ ವ್ಲಾಗ್ನ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Love you all.